ನಾನು ಅದ್ರ ಬಗ್ಗೆ ನಾನು ಏನು ಮಾತಾಡಕ್ಕೆ ಹೋಗುದಿಲ್ಲ ಅವರು ಹೇಳಿದ್ದಾರೆ ನಾನು ಉಂಟು ಹೈಕಮಾಂಡ್ ಉಂಟು ಹೈಕಮಾಂಡ್ ಏನು ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಹೇಳಿದ್ದೀನಿ ಅವರು ಹೇಳ್ತೀವಿ ಅದಕ್ಕೆ ನಾವೆಲ್ಲರೂ ಭದ್ರಾಗಿದ್ದೀವಿ ಅದು ಬಿಟ್ರೆ ಬೇರೆ ಏನಿಲ್ಲ ಬಟ್ ಒನ್ ಥಿಂಗ್ ಆಲ್ ಆರ್ ಎಲಿಜಿಬಲ್ ಟು ಗೋ ಮೀಟ್ ಲೀಡರ್ಸ್ ಯು ಕಾನ್ ಸ್ಟಾಪ್ ದೆಮ್ ಯು ಕ್ಯಾಂಡ್ ಟೆಲ್ ದಮ್ ನೋ ಬಿಕಾಸ್ಟರ್ Ninho, dar